K P S C ನಡೆಸಿದಂತಹ KS ಮರುಪರೀಕ್ಷೆಯಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮರುಪರೀಕ್ಷೆ ಆಗಿತ್ತು. ಆ ಮರುಪರೀಕ್ಷೆಯಲ್ಲಿ ಕನ್ನಡ ಸಾಕಷ್ಟು ಗೊಂದಲ ಆಗಿತ್ತು. ಸುಮಾರು ಎಪ್ಪತ್ತೊಂಬತ್ತು ಪರ್ಸೆಂಟ್ ಟ್ರಾನ್ಸ್ಲೇಷನ್ ಎರರ್ ಆಗಿದೆ. ಅದರಿಂದ ಮಾನ್ಯ ಹೈಕೋರ್ಟ್, ಅಂದ್ರೆ ಆ, ಉಚ್ಚ ನ್ಯಾಯಾಲಯ ಒಬ್ಬರಿಗೆ ಅಂದ್ರೆ ರಿಲೀಫ್ ಸಿಕ್ಕಿತ್ತು. ಪ್ರಿಲಿಮ್ಸ್ ಇಂದ ಮೇನಿಗೆ ಮೇನ್ಸ್ ಅವಕಾಶ ಮಾಡಿಕೊಟ್ಟಿದ್ರು. ಅದರಿಂದ ಸುಮಾರು ಮುನ್ನೂರ ಎಂಟು ಜನ ಮೇನ್ಸ್ಗೆ ಕೊಟ್ಟಿದ್ದಾರೆ. ಅದೇ ಗ್ರೌಂಡ್ಸ್ ಮೇಲೆ ಇವತ್ತು ಹಿಯರಿಂಗ್ ಇತ್ತು ಕ್ಯಾಟ್ ಅಲ್ಲಿ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಸುಮಾರು ನಾವು ಮುನ್ನೂರ ಐವತ್ತು ಜನ ಪೆಟಿಷನರ್ ಹಾಕಿದೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ. ಆ ಮೆರಿಟ್ಸ್ ಮತ್ತೆ ಶರ್ವಾಣಿ ಟಿ ಗೌಡ ಮೇಡಮ್ ಮತ್ತೆ ಇನ್ನು ಅದರ್ಸ್ ಏನು ಅಡ್ವೊಕೇಟ್ಸ್ ಎಲ್ಲರೂ ವಾದ ಮಾಡಿದ್ದಾರೆ. ಅಂದ್ರೆ ಗುಡ್ ಮೆರಿಟ್ಸ್. ಇವತ್ತೇನು ಕಮೆನ್ಸ್ ಆಗಿದೆ ಎಕ್ಸಾಮ್ಸ್, K S exams conduct ಮಾಡಿದ್ದಾರೆ ಅನ್ನೋದಕ್ಕೋಸ್ಕರ ಮೂರು ಎಕ್ಸಾಮ್ಸ್ ಆಗಿದೆ. ಒಂದು ಜನರಲ್ ಪೇಪರ್, ಒಂದು ಕನ್ನಡ ಪೇಪರ್ ಕಂಪಲ್ಸರಿ ಪೇಪರ್, ಒಂದು ಎಸ್ಸೇ ಪೇಪರ್. ಮೂರು ಪೇಪರ್ ಎಕ್ಸಾಮ್ಸ್ ಆಗಿರೋದ್ರಿಂದ ಇವತ್ತು ಹಿಯರಿಂಗ್ ಏನಿದೆ ಅದನ್ನ ಒಳ್ಳೆ ಅಂದ್ರೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಅದನ್ನೇನ್ ಹೇಳಿದ್ರೆ ಹನ್ನೊಂದನೇ ತಾರೀಕು ನಾವು ಅದನ್ನ ಮತ್ತೆ ಫೈನಲ್ ಹಿಯರಿಂಗ್ ತಗೊಂಡು ನಾವು ಆದ್ರೆ ರೀ ಎಕ್ಸಾಮ್ ಮಾಡೋದಕ್ಕೆ ನಾವು ಸ್ಟ್ರೆಸ್ ಮಾಡ್ತೀವಿ ಅಂತ ಇವನ್ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಕೂಡ ಅಕ್ಸೆಪ್ಟ್ ಮಾಡಿದೆ. ಅಂದ್ರೆ you have good merits ಅಂತಾನೆ ಹೇಳಿದೆ. ಯಾಕೆ ನೆಕ್ಸ್ಟ್ ನೆಕ್ಸ್ಟ್ ಡೇಟ್ ಲೆವೆಂತ್ ಇದೆ. ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳು ಯಾರು ಕೂಡ ಕನ್ನಡ ಕನ್ನಡ ಏನ್ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಅದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಯಾಕೆ ಅಂತಂದ್ರೆ ಕೃಷ್ಣ ದೀಕ್ಷಿತ್ ಸರ್ ಒಬ್ರಿಗೆ ಏನ್ ಅಲೋ ಮಾಡಿದ್ರು ತ್ರಿವೇಣಿ ಡಿ ಎಂ ಮೇಡಮ್ಗೆ, ಅದು ಯಾರಿಂದ ಅಂದ್ರೆ ಶರ್ವಾಣಿ ಟಿ ಗೌಡ ಮೇಡಮ್ ಇಂದ. ಅವರಿಂದ ಇವತ್ತು ಎಲ್ಲಾ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗೋ ಒಂದು ಭರವಸೆ ಇದೆ. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಏನಾದ್ರೂ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಹೈಕೋರ್ಟ್ ಅಲ್ಲಾದ್ರೂ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಸಪೋಸ್ ಅಲ್ಲೂ ಸಿಕ್ಕಿಲ್ಲ ಅಂದ್ರೆ ಆಲ್ರೆಡಿ ನಾವು ಸುಪ್ರೀಂ ಕೋರ್ಟ್ಗೂ ನಾವು ಪೆಟಿಷನ್ ಹಾಕೊಂಡಿದೀವಿ, ರಿಟ್ ಪೆಟಿಷನ್. ಅಲ್ಲಾದ್ರೂ ನಮಗೆ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗುತ್ತೆ. ಯಾಕೆಂದ್ರೆ ಒಂದೆರಡು ಮಿಸ್ಟೇಕ್ಸ್ ಎಲ್ಲ kpsc ಮಾಡಿರೋದು ಕನ್ನಡದಲ್ಲಿ ಬ್ಲಂಡರ್ ಮಾಡಿದೆ ಒಂದೆರಡು, ಆಲ್ಮೋಸ್ಟ್ ಸೆವೆಂಟಿ ನೈನ್ ಕ್ವಶನ್ಸ್. ಅದಾದ್ಮೇಲೆ procedure reservation for five percent reservation ಇದೆ ಕನ್ನಡ ಮೀಡಿಯಂಗೆ. ಆದ್ರೆ ಕ್ವಶನ್ ಪೇಪರ್ ಅಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ ಇಂಗ್ಲಿಷ್ ಇಂಗ್ಲಿಷ್ ಕನ್ನಡದಲ್ಲಿ ತಪ್ಪಾಗಿದ್ರೆ ಇಂಗ್ಲಿಷ್ ಅಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆದ್ರೆ kpsc ಅವರು ನಮ್ಮ ಕನ್ನ- ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ ಮತ್ತೆ ಕನ್ನಡಕ್ಕೆ ಅನ್ನೋದು ಒಂದು ಟು- ಎರಡ್ ಸಾವಿರ ಎರಡ್ ಸಾವಿರ ವರ್ಷದ ಇತಿಹಾಸ ಇದೆ. ಟೂ ತೌಸಂಡ್ ಇಯರ್ಸ್ ಇತಿಹಾಸ ಹಿಸ್ಟ್ರಿ ಇದೆ ಕರ್ನಾಟಕ ಕನ್ನಡ ಕನ್ನಡ ಲ್ಯಾಂಗ್ವೇಜ್ಗೆ. ನಮ್ ಕನ್ನಡ ಉಳಿಬೇಕು ಅಂದ್ರೆ, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕಂತಂದ್ರೆ kpsc ಅವರು, ಮಾನ್ಯ ಆ, ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನ್ K S exams conduct ಮಾಡಿದ್ರ ಅದನ್ನ ಮರುಪರೀಕ್ಷೆ ಮಾಡಬೇಕು, ಇಲ್ಲಾಂದ್ರೆ ಮರು ಅಧಿಸೂಚನೆ ಮಾಡ್ಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.
ಅದು ನೆಕ್ಸ್ಟ್ ಮಂತ್ ಪೋಸ್ಟ್ ಆಗ್ಬಿಟ್ಟೈತಲ್ಲ.